ಒಂದ್ ಎತ್ಕೊಂಡ್ ಬಂದಿಂದ ನಾವು ನಿಮ್ಮನೆ ಆಳುಗಳಾಗಲ್ಲ, ನಮಗೆ ಸಾಕಾಗ್ಬಿಟ್ಟಿದೆ. ಏನೋ ಬೈದ್ರೆ ಒಮ್ಮ ಮುಚ್ಕೊಂಡು ಹೋದ್ಲು, ಇನ್ನೊಬ್ಬ ವಾದ ಮಾಡ್ತಾಳೆ. ಯಾವ ಲೇಡೀಸ್ ಬೇರೆ, ಕಂಪ್ಲೇಂಟ್ ಕೊಟ್ರೆ ಕೇಸು. ಸೊ ಸುಮ್ಕಿರ ಮಾತ್ರ ಹೋಲಿ ಮನೆ ಹಾಳಾಗ ಹೋಗ. ಲೈವ್ ಇದ್ರೆ ಸ್ವಲ್ಪ ಲೈವ್ ಮಾಡ್ಕೊಳ್ಳಪ್ಪ, ಸ್ವಲ್ಪ ಸಹಕರಿಸಿ. ಯಾರ ಮೊಬೈಲ್ ಲೈವ್ ಹಾಕೊಳ್ಳಿ. ಸ್ವಲ್ಪ ಒಂದು ಸಣ್ಣ ಇನ್ಸಿಡೆಂಟ್ ಇದೆ, ಏನು ಗೊತ್ತಾ? ರೆಡಿನಾ? ನೋಡಿ ಪ್ರೀತಿಯ ಭಕ್ತರೇ, ನಮ್ಮ ದೇವಸ್ಥಾನದಲ್ಲಿ ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ರೆ, ನಿಜವಾದ ಹ್ಯಾಂಡಿಕ್ಯಾಪ್ ಪೇಷಂಟ್ ಆದ್ರೆ ಅಂತರ ಸ್ವೀಕರಿಸ್ತೀವಿ. ಸಾಮಾನ್ಯವಾಗಿ ಏನೋ ಕಷ್ಟ ಇದ್ರೆ ನಮ್ಮ ಕೈಲ ಸಹಾಯ ಮಾಡ್ತೀವಿ. ಯಾರ ಮನೆಗೆ ಅಪ್ಪ ಅಮ್ಮ ಇಲ್ಲ, ಅಪ್ಪ ಅಮ್ಮ ಇದ್ದು ಬರಕ್ಕಾಗಲ್ಲ, ಅಪ್ಪ ಅಮ್ಮನೇ ಇಲ್ಲ ಅಂತಕ್ಕಂಥವ್ರಿದ್ರೆ ನಾವು ಸಹಾಯ ಮಾಡ್ತೀವಿ. ಈಗ ಅಪ್ಪ ಅಮ್ಮ ಬಂದು ಮಕ್ಕಳು ಬಂದು, ಮಕ್ಕಳಿದಾವೆ, ಹೆಣ್ಮಕ್ಳು ಬಂದಿವಿ, ಗಂಡು ಮಕ್ಕಳು ಬಂದಿವಿ, ಕಾರ ಕೂತಿಯಾರ ಆಚೆ ಕಡೆ ಹಳ್ಳ ದಾಟಕ್ಕಾಗಲ್ಲ ಅಂದ್ರೆ ತಿರುಪತಿ ತಿಮ್ಮಪ್ಪನ ಬೆಟ್ಟ ಹಂಗೆ ಹತ್ತುತ್ತೀರಾ? ಏನಪ್ಪಾ ಉದಾಹರಣೆ ಹೇಳ್ದೆ, ಹೇಳ್ಬಾರ್ದು. ಯಾವ್ದಾದ್ರು ತಿರುಪತಿ ತಿಮ್ಮಪ್ಪನ ಬೆಟ್ಟಕ್ಕೆ ಬಂದು ಇಟ್ಕೊಂಡು ಹೋಗ್ತಾರೆ ಯಾರೋ ನಿಮ್ಮನ್ನ, ಅದ್ರ ನಿಂತ್ಕೋಗ್ತಿರಲ್ಲ. ಯಾವ್ದಾದ್ರು ನಮ್ಗೆ ಹಿಮಾಲಯ ಅಲ್ಲೆಲ್ಲ ಹೋಗ್ತಾರಲ್ಲ, ಕೇದಾರ್ನಾಥ್ ಅಲ್ಲೆಲ್ಲ ಇಟ್ಕೊಂಡು ಹೋಗ್ತಾರ ಬಂದ್ ನಿಮ್ಮನ್ನ. ಇಲ್ಲಿ ಬಂದ್ ನೋಡಿ, ಯಾರೊಬ್ರು ಬಂದು ಇಬ್ರು ಹೆಣ್ಮಕ್ಳು ಒಬ್ಬ ಗಂಡ್ ಮಗು ಬಂದ, ಅವರು ಮಗು ಅಮ್ಮ ಬರಕ್ಕಾಗಲ್ಲ ಎತ್ಕೊಂಬರ್ರಿ ಅಂದ್ರೆ ಇವ್ ತಿರ್ಕೊಂಡು ಹಿಂಗ್ ಒಬ್ಬ ಹೋದ್ಲು ಮನ್ಸ್ಕೊಂಡು, ಇನ್ನೊಬ್ಳು ಬ ಇನ್ನೊಬ್ಳು ತಿತ್ತಿ ಮಾತಾಡ್ಕೊಂಡು ಹೋದ್ರು. ಇವರು ನಾವು ಯಾವತ್ತೂ ನಿಮ್ಮನ್ನ ಕರ್ಕೊಂಬರಲ್ಲಪ್ಪ, ಇದೊಂದು ಭ್ರಮೆ ಬಿಡಿ. ನಾವ್ ಏನಾಗ್ಬಿಟ್ಟಿದೀವಿ ಅಂದ್ರೆ ಎಲ್ಲಾ ಕಡೆ ಹಿಂಗೆ ನೂಕಿ ನೂಕಿ ಕಳ್ಸಿ ನಮ್ಗೇನು ಲೇಟ್ ಆಗಲ್ಲ ಅಲ್ಲಂತಮ್ಮ, ಬಂದ್ ಬಂದಾರಲ್ಲ ಹೋದ್ರೆ ನಮ್ಗೇನ್ ಕಷ್ಟ ಆಗಲ್ಲ. ಈ ಹ್ಯಾಂಡಿಕ್ಯಾಪ್ ಪೇಷಂಟ್ಗಳು ನೋಡ್ತೀವಿ ಅಂದಾಗ ಕೈ ನೋವು ನೋಡಿ, ಕಾಲ್ ನೋವು ನೋಡಿ, ಮಗಳು ನೋಡಿ, ಮಗಳು ಬರಲ್ಲ, ಅಮ್ಮ ಬರಲ್ಲ, ಅಪ್ಪ ಬರಲ್ಲ ಅಂತ ಮೊಮ್ಮಗಳು ಕರ್ಕೊಂಡು ಅಜ್ಜ ಅಜ್ಜಿ ಬರ್ತಾರೆ, ಅಜ್ಜಿ ಬರುತ್ತೆ, ಗಂಡನ್ ಕರ್ಕೊಂಡು ಹೆಂಡತಿ ಬರಲ್ಲ, ಹೆಂಡತಿ ಕರ್ಕೊಂಡು ಗಂಡ ಬರಲ್ಲ. ಆಮೇಲೆ ಕಾರಾಗಿರೋರು ಬಂದಿರ್ತಾರೆ. ಒಂದ್ ವೇಳೆ ಕಾರ ಯಾರು ಇಲ್ಲ ನಿರ್ಗತಿಕರಂತ ಆದ್ರೆ ಹೋಗಿ ನೋಡೋಣ, ತಪ್ಪೇನಿಲ್ಲ ಅಲ್ವಾ? ಇಬ್ರು ಹೆಣ್ಮಕ್ಳು, ಮೂರು ಜನ ಹೆಣ್ಮಕ್ಳು, ಹೆಣ್ಮಕ್ಳು ಎತ್ತಿ ಬರಕ, ಒಮ್ಮೆ ಅಮ್ಮನ ಎತ್ತಿ ಬರಕ್ಕಾಗಲ್ಲ ಅಂದ್ರೆ ಆಸ್ತಿ ಹೆಂಗ್ ಇಸ್ಕೊಂತೀರ ಮತ್ತೆ? ಹೆಣ್ಮಕ್ಳಾಲಿ ಗಂಡ್ ಮಕ್ಳಾಲಿ ಅವ್ರ ಆಸ್ತಿ ತಿನ್ನಲ್ವ ನೀವು? ತಿಂತೀರಾ ತಿನ್ನಲ್ವಾ? ಈಗ ನೋಡಿದ್ರೆ ಇಬ್ರು ಹೆಣ್ಮಕ್ಳು ಒಂದ್ ಗಂಡ್ ಮಕ್ಳು ಒಂದ್ ಅಮ್ಮನ ಎತ್ತಿ ಬರಕ್ಕಾಗಲ್ವಂತೆ, ಅದು ಕಾಯಂಗಿಲ್ಲ. ನೋಡಿರ ಏನ್ರ ಅಂದ್ರೆ ಹೆಂಗ್ ಹೋಗ್ತಾರೆ? ಹೆಂಗೋದ್ರು ತಿಟ್ಕೊಂಡು ಹಿಂಗ್ ಅನ್ಕೊಂಡು ಕೊಡ್ಕೊಂಡು ಬಾರೆ ಹೋಗೋಣ ಅಂತ ಹೋಗ್ತಾರೆ. ಆಯ್ತಾ? ಮೊನ್ನೆ ಒಂದು ಇನ್ಸಿಡೆಂಟ್ ಹೇಳ್ತೀನಿ, ಹಂಗೆ ಎಲ್ಲ ಕೇಳಿಸ್ಕೊಂಡ್ಬಿಡ್ಬೇಕು. ಎಲ್ಲ ಈ ಕಡೆಗಿದ್ದೀರಾ, ಏನಿದ್ಯಾ? ಬ್ರೈನ್ ಟ್ಯೂಮರ್ ಅಂತೆ ಮಗಿಗೆ. ತಾಯಿ ಬಂದು ಕಸ ಹೊಡೆದು ಅಪ್ಪ ಅಮ್ಮ ಬರಲ್ವಂತೆ, ಗಂಡು ಬರಲ್ವಂತೆ, ಗಂಡು ಗಂಡ ಹಾಸ್ಪಿಟಲ್ ಬಿಟ್ಟ ಏನಂತೆ, ಅಪ್ಪ ಅಮ್ಮ ಬಿಟ್ಟ, ಅಪ್ಪ ಅಮ್ಮ ಬರಲ್ವಂತೆ, ಯಾಕೆ ಲವ್ ಮಾಡಿದ್ಲ, ನಳ್ಳಿ ಬಮ್ಮ ಪಾಪ ನಳ್ಳಿ ಬಾ, ಅಪ್ಪ ಅಮ್ಮ ಬರಲ್ವಂತೆ, ಹಾಸ್ಪಿಟಲ್ ಬಿಟ್ಟಿದಾರೆ ಒಂದ್ ತಾಯಿ ಹಾಸ್ಪಿಟಲ್ ನರ್ಸ್ ಒಬ್ಬ ಕರ್ಕೊಂಬಂದಿರ ಇಲ್ಲಿಗೆ. ಬೆಳಿಗ್ಗೆ ನಾಲ್ಕೂವರೆ ನಾಲ್ಕು ಮುಕ್ಕಾಲ ಐದು ಗಂಟೆ ಟೈಮಲ್ಲಿ ಕಸ ಹೊಡೆದು ತಾಯಿನ ಬದುಸ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋತು ಒಂದ್ ತಾಯಿ. ಆ ಅಮ್ಮ ಮಗು ನನ್ನ ಅಪ್ಪ ಅಂತ ಹೋದ್ಲು. ಅಷ್ಟಕ್ಕೊಂದ್ ಮೂರ್ ಜನ ಬಂದ್ರು, ಮೂರ್ ಜನ ಲೇಡೀಸ್ ಒಂದ್ ಗಂಡಸರು ಬಂದ್ರು, ಇಬ್ರು ಗಂಡಸರು.
ಬಾರೆ ಅಂತ ಹೋಗ್ತಾರೆ. ಇಷ್ಟೇ ವ್ಯತ್ಯಾಸ. ಸ್ವಾಮಿಯರು ಬರೋದು ಲೇಟ್ ಆಗುತ್ತೆ ಅಂದ್ರೆ ಏನ್ ಮಾಡ್ತಾರೆ ನೋಡಿ ಮಹಾನ್ ಭಾವರೇ, ಯಾರು ಯೂಟ್ಯೂಬ್ ಅಲ್ಲಿ ಹೇಳಿರು, ಫೇಸ್ಬುಕ್ ಅಲ್ಲಿ ಹೇಳಿರು, ಲೈವ್ ಅಲ್ಲಿ ನೋಡಿದೀವಿ, ಸ್ವಾಮಿಯರು ಬೈತಾರೆ ಅಂದ್ರೆ ಒಂದ್ ದಿವಸ ಇಲ್ಲಿ ಬರ್ರಿ. ಯಾಕೆ ಸ್ವಾಮಿಯರು ಬೈತಾರೆ ಅಂದ್ರೆ ಇಡೀ ಮನೆಯವರೆಲ್ಲ ಸಾಕಾಗಲ್ಲ, ಇಡೀ ಜನ ನೋಡಕ್ಕಾಗಲ್ಲ. ಯಾಕಂದ್ರೆ ಒಂದ್ ಗಂಡ ಒಂದ್ ಹೆಂಡತಿಗೆ ಡೈವರ್ಸ್ ಕೊಡ್ತೀರಿ, ಒಂದ್ ಮಗು ಸಾಕಲ್ಲ ಅಂತ ನೀವು ಹೆಚ್ಚೆ ಬಂದಿಲ್ಲಿ ದೇವ್ರ ಮುಂದೆ ಹೇಳಿ ದೇವ್ರ ಬಂದು ಸಾಕಲ್ಲ ನಿಮ್ಮನ್ನ. ಈಗ ಒಂದು ಉದಾಹರಣೆ ನೋಡಿದೀನಿ, ನಿಮ್ಗೆ ಒಂದು ಉದಾಹರಣೆ ಕೊಟ್ಟೆ. ಇವಾಗ ಅಲ್ಲಿ ಯಾವ್ದೋ ಒಂದ್ ತಾಯಿಗೆ ಹುಷಾರಿಲ್ಲ, ಕಾರ ಕರ್ಕೊಂಬಂದ್ಯಾರಂತೆ, ಪಾಪ ಅದು ಹುಷಾರಾಗಿದೆಯೋ ಹುಷಾರಿಲ್ವೋ ಏನ್ ಕಷ್ಟನ ತಾಯಿ ಗೊತ್ತು. ಈಗ ಒಂದ್ ಎರಡು ಎರಡು ಮಕ್ಕಳು ಒಂದ್ ಗಂಡಸು ಬಂದಿದ್ದಾರೆ. ಈಗ ಈಗ ನೋಡಿ ಅವರು ಎತ್ಕೊಂಬರಕ್ ಆಗ ಎತ್ಕೊಂಬನ್ನಿ ಅಂದ್ರೆ ಎತ್ಕೊಂಬರಕ್ ಆಗಲ್ಲ ಅಂತಾರೆ, ಹಳ್ಳ ಅಂತಾರೆ. ಯಾಕೆ ನಮಗೆ ಹಳ್ಳ ಇಲ್ಲ ಅಡ್ಡ ಬಂದಿಲ್ವಾ? ನೀವು ಹಳ್ಳದಾಗ ಹೆಂಗ್ ಕಷ್ಟಪಡ್ತೀರಾ, ನಿಮ್ಮ ಮನೇಲಿ ಹೆಂಗಿದ್ದೀರಾ ಅಂತ ಯಾರು ಕೇಳಲ್ಲ. ಹಳ್ಳದಾಗ ಬರಕ್ಕಾಗಲ್ಲ ಅಂತೀರಿ. ಎಷ್ಟು ಹಳ್ಳ ಐತಪ್ಪ? ಎಷ್ಟಡಿ ಐತಿ? ನೂರಡಿ ಹಳ್ಳ ಅಷ್ಟೇ, ಜಾಸ್ತಿ ನೂರಡಿನೇ ಐತೆ ಹಳ್ಳ. ಒಂದ್ ಹಳ್ಳ ತಿಳಿಯಕ್ಕಾಗಲ್ಲ ಅಂದ್ರೆ ಮತ್ತೆ ಯಾಕೆ ಬರ್ತೀರಿ ದೇವಸ್ಥಾನಕ್ಕೆ ಅಲ್ವಾ? ಹಿಮಾಲಯ ಅಲ್ಲೆಲ್ಲ ಕೇದಾರ್ನಾಥ ಎಲ್ಲ ಎಲ್ಲ ಹಂಗೆ ಹತ್ತಿಸ್ತಾರೆ ನಿಮ್ಮನ್ನ, ಇಟ್ಕೊಂಡು ಹೋಗಿ ಮ್ಯಾಕೆ ಹಂಗೆ ಮುತ್ತು ಕೊಟ್ಕೊಂಡು ಹೋಗ್ತಾರೆ ಮ್ಯಾಕೆ ಅಲ್ವಾ? ಹೊತ್ಕೊಂಡು ಹೋಗ್ತಾರೆ ನಿಮ್ಮನ್ನ. ತಿರುಪತಿ ತಿಮ್ಮಪ್ಪನ ಬೆಟ್ಟದಲ್ಲಿ ಹಂಗೆ ಕಳ್ಸ್ಬಿಡ್ತಾರೆ ಹೋಗಿದಂಗೆ. ಯಮ್ಮ ನೋಡಿರೋ ಉದಾಹರಣೆ, ಯಾರು ಬ್ಯಾಡ್ ಮೆಸೇಜ್ ಮಾಡ್ತೀರಿ, ಯಾರು ಅಪಾರ್ಥ ಮಾಡ್ಕೊಂಡಿರಿ, ಯಾರು ಬೈಸ್ಕೊಂಡು ಹೋಗಿದ್ದೀರಿ, ತಪ್ಪು ಅಂದಾದ್ರೆ ಬೇಕಾದ್ರೆ ನೀವು ಒಂದ್ ಕಡೆ ಪರವಾಗಿಲ್ಲ, ನಾನು ನಿಮಗೋಸ್ಕರ ಬದುಕಿಲ್ಲ, ನಾನು ನನ್ನ ತಾಯಿ ತಂದೆಗೋಸ್ಕರ ಬದುಕಿನಿ, ದೇವ್ರಿಗೋಸ್ಕರ ಬದುಕಿನಿ, ಯಾರು ನಾನು ನಂಬೇರೆ ಅವ್ರಿಗೋಸ್ಕರ ನಾವು ಬದುಕಿದೀವಿ. ಈಗ ನೋಡಿ ಬಹಳ ಬೇಜಾರಾಯ್ತು. ಈ ಜನದೊಳಗೆ ಸಾಯ್ತಾ ಇದೀವಿ ಬೆಳಗಿಂದ ನಾವು ಅನ್ನ ಕೊಡ್ಕೊಂಡು ನೀರು ಕೊಡ್ಕೊಂಡು, ಹ್ಯಾಂಡಿಕ್ಯಾಪ್ ಪೇಷಂಟ್ ನೀರು ಕೊಡ್ತಾ ಫ್ರೀಯಾಗಿ ಅನ್ನ ಕೊಡ್ತಾ ಇದೀವಿ. ಬಂದ್ರು ಇಬ್ರು ಹೆಂಗೋದ್ರು ಸ್ಟೈಲಾಗೆ. ನಾವ್ ಎತ್ಕೆ ಬಂದ್ ಅವ್ರನ್ನ ಅವ್ರ ಮನೆ ತೊಳೆದು ಬಳದು ಕಳ್ಸಿದ್ರೆ ಒಳ್ಳೆಯವ್ರು ನಾವು. ಅವ್ರ ಎತ್ಕೆ ಬಂದು ಕಾಣ್ಕೊಂಡು ಕುಂತ್ಕೊಂಡು ತಾಳಿ ಅಂತ ನಿಂತ್ಕೊಂಡಿರ್ತಾರೆ ಹಿಂಗೆ. ಇದಲ್ಲ ಮೊನ್ನೆ ದಾವಣಗೆರೆಯಿಂದ ಒಬ್ಬರು ಬಂದಾರೆ ಏಳು ಗಂಟೆಯಲ್ಲಿ. ಯಾಕೆ ಬೇಜಾರಾಗ್ತದೆ ಅಂದ್ರೆ ಏಳು ಏಳು ಕಾಲ ಟೈಮಲ್ಲಿ ಬಂದು ಆರು ನೋಡಿತವ್ರೆ. ನಾನು ಗಾಡಿಯನ್ನು ಟ್ರಬಲ್ ಆಗ್ಬೇಕು ಅಂತ ಅವಾಗ ನೋಡ, ಮಗಳು ಮೊಮ್ಮಗಳು ಹಳೆಮಯ್ಯ ಮಗ ಕೂತಾರೆ. ಏನಮ್ಮ ಅಂತ ಕೇಳಿದೆ, ಹೇಳ್ತಾರೆ ಎಕ್ಸ್ಕ್ಯೂಸ್ ಮೀ ದೇವಸ್ಥಾನ ಯಾರು ಫೀಲ್ ಇಲ್ವಾ ಅಂತ. ಯಾಕಮ್ಮ ಅಂತ ನೋಡಿ ಯಾರ ನೋಡಿತಿದ್ದಿ ಗೊತ್ತಾನೆ ಇಲ್ಲ ಅಂತಾರೆ. ಯಾಕಮ್ಮ ಯಾರು ನೋಡಿತಿದ್ಯಾ ಅಂದ್ರೆ ನಮ್ಮ ಹಸ್ಬೆಂಡ್ನ ಕರ್ಕೊಂಡು ಹೋಗ್ಬೇಕು ಅಂತಳ ಅಮ್ಮ. ಯಾಕಮ್ಮ ಅಂದ್ರೆ ಗ್ಯಾಂಗ್ರಿಂಗ್ ಆಯ್ತಂತೆ. ಪಕ್ಕ ಇಬ್ಬರು ಕೂತಾರೆ ಮಗಳಾಳಿ ಅಂತೆ, ಅವ್ರ ಎತ್ತಲ್ವಂತೆ ಗ್ಯಾಂಗ್ರಿಂಗ್ ಅದನ್ನ, ನಾವ್ ಎತ್ಬೇಕಂತೆ. ಯಾವಾಗ ಅಯ್ಯೋ ಇದೊಂದು ದೇವಸ್ಥಾನ ಬನ್ನಿ ಅಂತಾಳೆ. ಎತ್ಕೊಂಬಂದ್ರೆ ಒಳ್ಳೆಯವ್ರು ನಾವು, ಕರ್ಕೊಂಬಂದ್ ಕುಂಡಿಸಿ ಸ್ನಾನ ಮಾಡಿಸಿ ಕಳ್ಸಿದ್ರೆ ಒಳ್ಳೆಯವ್ರು ನಾವು. ಹಿಂಗ ಆಡಾಡೆ ಬಾತ್ರೂಮ್ ಕಿತ್ತಾಕಿದ್ ನಾವು. ದೇವಸ್ಥಾನಕ್ಕೆ ಬಂದು ಏನ್ ಮಾಡ್ತೀರಯ್ಯ, ಎಲ್ಲೋ ಸಾಯ್ತೀರಿ, ಎಲ್ಲೋ ಅಳ್ತೀರಿ. ಈಗ ನನ್ನ ನನ್ನ ಮೂರ್ ಜನ ಹೆಂಗಸರು ಬಂದಿದ್ರಿ ಅಲ್ಲಿ, ಹೋದ್ರು ಹೋಗ್ಲು ಯಾಕೆ ಅಂತ ಕೇಳಿದೆ. ತುಮಕೂರಿಂದ ಹೊರಟ್ರಂತೆ, ಟ್ರೈನ್ ಸಿಗುತ್ತೆ ಇಲ್ಲ ಹಾಸನಕ್ಕೆ ಹೋಗುತ್ತಂತೆ. ಅಪ್ಪ ಟೈಮಿಗೆ ಕರೆಕ್ಟಾಗಿ ಹೋಗೋಣ ಅಂತ ಬಂದ್ವಿ, ಟ್ರೈನ್ ಸುತ್ತಾರ್ಬಿಡ್ತು, ಹೋಗಂದ್ರೆ ಹೋಗಲ್ಲ ಅಂತ ಹೋದ್ರು. ಈಗ ನೋಡಿ ಬಹಳ ಬೇಜಾರಾಗುತ್ತೆ ಈಗ ಹೋಗ್ತಾ. ಒಳ್ಳೆ ಮೊನ್ನೆ ಬೇಜಾರಾಯ್ತು, ಹ್ಯಾಂಡಿಕ್ಯಾಪ್ ಹೋಗೋರು ಹಂಗೆ ಹೋಗ್ಬಿಟ್ರು ಅವರು. ಒಂದು ಅಮ್ಮ ಹುಷಾರ್ ಮಾಡ್ಕೊಂಡು ಹೋದ್ಲು, ಇನ್ನೊಂದಿಬ್ರು ನನ್ನ ನಾಟಕ ಹಂಗೆ ಹೋಗ್ಬಿಟ್ರು. ದೇವ್ರಿಗೆ ತೋರ್ಸದೆ ದೇವಸ್ಥಾನಕ್ಕೆ ಒಂದು ಅಡ್ಡೆ ಬೀಳಲಿಲ್ಲ ಅವರು. ಈಗ ನನ್ನ ಸೆಕ್ಯೂರಿಟಿಯಿಂದ ಹೋದ್ರು. ಈಗ ನಾವು ಅಮ್ಮನ್ನ ಮಗು ಕರ್ಕೊಂಡ್ ಬನ್ನಿ ಅಂದ್ರೆ ಒಬ್ಬ ತಿರ್ಕೊಂಡು ಹೋದ್ಲು ಹಿಂಗೆ. ಮಗು ನಾವು ಅಮ್ಮನ್ ಕರ್ಕೊಂಬರಮ್ಮ ನೀವು ಅಂತ ತಿರ್ಕೊಂಡು ನಾವು ಕರ್ಕೊಂಬರ್ಬೇಕು ಅವ್ರಿಗೆ. ನೋಡಿ ದೇವಸ್ಥಾನ ಯಾವತ್ತೂ ಪುಣ್ಯ ಸ್ಥಳ, ಗೊತ್ತಾಗ್ತದ? ಯಾರೇ ಆಗ್ಲಿ ನೀವು ಅಲ್ಲಿ ರೋಡಾಗಿಸಿದೀನಿ, ಅಲ್ಲಿ ಮಂಗ್ಸಿದೀನಿ, ಇಲ್ಲಿ ಕುಣ್ಸಿನಿ ಅಂದ್ರೆ ದೇವ್ರು ಬರಲ್ಲ, ಇಲ್ಲಿ ಕರ್ಕೊಂಬರ್ಬೇಕು. ಯಾಕೆ ಅಂದ್ರೆ ನಾನು ಹೇಳ್ತಾ ಇರ್ತೀನಿ ನೋಡಿ, ನಂಗೂ ಲೈವ್ ಹಾಕಿದ್ದೀನಿ ಮೊನ್ನೆ. ಹಾಸನ ಅವರು ಹಾಸನಿಂದ ಒಂದು ಹುಡುಗಿ ಬರುತ್ತೆ, ಕಸ ಹೊಡಿತ ರಾತ್ರಿ ಮೂರು ಗಂಟೆ ಬಂದು ಮಗು ಆ ಅಮ್ಮನ ಮಂಗ್ಸ್ಕೊಂಡು ಆ ಅಮ್ಮ ಬದುಕಿದೆ, ವಿಡಿಯೋ ಹಾಕಿದೀವಲ್ಲ ನಾವು.
ನೀವು ಕರ್ಕೊಂಬರ್ಬೇಕು, ಇಲ್ಲ ಅಂದ್ರೆ ಸಹಾಯ ಕೇಳ್ಬೇಕು. ಕರ್ಕೊಂಬರಕ್ ಆಗಿಲ್ಲ ಅಂದ್ರೆ ಮನೆಗೆ ಇರಪ್ಪ, ಯಾರು ಬರ್ಬೇಡಿ. ಯಾಕೆಂದ್ರೆ ನಿಮ್ಮನೆ ನಿಮ್ಮ ಅಪ್ಪ ಅಮ್ಮಗಳನ್ನ ನಾವು ಇದ್ದ ಯಾರು ಇಲ್ಲ ಸಹಾಯ ಮಾಡ್ಬೋದು, ಹೌದಲ್ಲ? ಎಲ್ಲ ಇದ್ದು ನಾವು ಕರ್ಕೊಂಬರಕ್ ಹೋಗಕ್ಕಾಗಲ್ಲ. ಮಕ್ಕಳಿದಾರೆ, ನಾವು ನಾವೇ ಮಕ್ಕಳು, ನಾವೇ ನಾವೇ ಮಕ್ಕಳು, ನಾವೇ ಇಬ್ರು ಬಂದೀವಿ, ಮೂರ್ ಜನ ಬಂದೀವಿ ಅಂದ್ರೆ ಆಗಲ್ಲ. ಕರ್ಕೊಂಬನ್ನಿ. ಹಳ್ಳ ಐತಿ, ಏನ್ ಮಾಡಕ್ಕಾಗಲ್ಲ, ಹಳ್ಳ ಐತಲ್ಲ ಪವಿತ್ರ ಹಳ್ಳ ದಾಟಂಗಿದ್ರೆ ಬನ್ನಿ, ಕರೆಕ್ಟ್ ಅಲ್ವಾ? ಹಳ್ಳ ದಾಟ್ಸ್ ಕರ್ಕೊಂಬರ್ತೀವಿ ಅಂತ ಹೇಳಕ್ಕಾಗತ್ತ? ಇಲ್ಲಿ ನೋಡಿ, ಕೈ ಇಲ್ದರಿದ್ದಾರೆ, ಕಾಲಿಲ್ದರಿದ್ದಾರೆ, ಕಾಲ್ ಬಂದರಿದ್ದಾರೆ, ಏನಿಲ್ಲ. ಈಗ ಅವ್ರಿಗೆ ಹೇಳ್ದೆ ಉದಾಹರಣೆ ಅಲ್ಲಿದೆ, ಕರ್ಕೊಂಬನ್ನಿ ತಾಯಿಯವ್ರನ್ನ ಅಂತ. ಅವ್ರು ಕರ್ಕೊಂಬಂದ್ ತಾಯಿ ದೇವ್ರ ತೋರ್ಸಕ್ ಬಂದಿಲ್ಲ ಅವರು. ಯಾಕೆ ಬಂದಾರ ಹೇಳಿ? ಯಾಕೆ ಬಂದ? ಫ್ರೀಯಾಗಿ ಹುಷಾರ್ ಮಾಡ್ತಾರಲ್ಲ ಅಂತ ಬಂದಿರೋದು ಅವರು. ಹೌದು, ದೇವಸ್ಥಾನ ನೋಡಿ ಅವ್ರಿಗೆ ಆ ಎಮ್ಮನ ಒಂದ ಆ ತಾಯಿ ಒಂಬತ್ತು ತಿಂಗಳು ಅವ್ರು ನೆತ್ತಿದೆ ಮಕ್ಕಳನ್ನ, ಹೌದಲ್ಲ? ಎತ್ತಿಲ್ವನ? ಮಕ್ಕಳು ಇರ್ಬೇಕಾದ್ರೆ ತಾಯಿ ಎಷ್ಟೇ ಹೊತ್ತಿದೆ? ಒಂಬತ್ತು ತಿಂಗಳು ಆ ಮೂರ್ ಜನ ಮಕ್ಕಳನ್ನ ತಾಯಿ ಹೊತ್ತಿದೆ. ಅವ್ರು ಮೂರ್ ಜನ ಸೇರ್ಕೊಂಡು ತಾಯಿ ಕರ್ಕೊಂಬರಕ್ಕಾಗಲ್ಲ ದೇವಸ್ಥಾನಕ್ಕೆ ಅಲ್ಲ? ನೋಡಿ, ಹೇಳಿದ್ರೆ ಹೇಳಿದ್ರೆ ಮುನ್ಸ್ಕೊಂಡು ಹೋಗ್ತಾರೆ, ಮುನ್ಸ್ಕೊಂಡು ಹೋಗೋದು. ಫ್ರೀಯಾಗಿ ಬಂದ್ ಹಂಗೆ ಫ್ರೀಯಾಗಿ ಮಾಡಿಲ್ಲ ನಮ್ಗೆ, ನಾವು ದುರ್ಗಾ ಸ್ಥಳಕ್ಕೆ ಹೋಯ್ತು. ಈಗ ಹೇಳಿ, ಮೂರ್ ಜನ ಸೇರ್ಕೊಂಡು ಮುಗ ಒಂದು ಅಮ್ಮನಿಗೆ ಬರಕ್ಕಾಗಲ್ವಾ? ಆಗುತ್ತಾಗಲ್ವಾ? ಅಲ್ಲಿ ಅಲ್ಲಿ ಆರ್ ಮೆಟ್ಲಿಗೆ ಇದಾವ, ಅಲ್ಲಿ ಮೂರ್ ಮೆಟ್ಲಿಗೆ, ನಾಲ್ಕೈ ಒಂಬತ್ತು ಹತ್ತು ಮೆಟ್ಲಿಗೆ ಹತ್ತಕ್ಕಾಗಲ್ವಾ? ಮುನ್ಸ್ಕೊಂಡು ಹೋದ್ರೆ ಹೋಗಿಲ್ವಾ? ಇಲ್ಲ ಯಾರಪ್ಪ ನೋಡಿ ಹಾಕಿರ್ತಾನೆ ಅಲ್ಲಿ, ಸ್ವಾಮಿಯರು ಎಲ್ಲರಿಗೂ ಬೈತಾರೆ ಅಂತ. ನೋಡಿ ಹೆಂಗೋದ್ರು ಅಂತ ನೋಡಿ. ಮಾ ಭಕ್ತರೆ, ನಿಮ್ ಮಕ್ಳಿಗೆ ನಿಮ್ ತಾಯಿಗೆ ತಂದೆ ಹುಷಾರಾಗಿದ್ರೆ ಈ ಕ್ಷೇತ್ರ ಬರೋದಾದ್ರೆ ಕತ್ಕೊಂಡು ಕಾಯಂಗಿದ್ರೆ ಬನ್ನಿ. ಈಗ ಕಾರ ಬಂದೇರ್ ನೋಡಿ, ಕಾರ ಬಂದೇರಂತೆ, ಕಾಯಕ್ಕಾಗಲ್ಲ, ಎತ್ಕೊಂಬರಕ್ಕಾಗಲ್ಲ ಅಂತೆ. ಎತ್ಕೊಂಬರಕ್ ನಾವೇ ಹೋಗ್ಬೇಕಂತೆ. ನಾವ್ ಎತ್ಕೊಂಬರ್ಬೇಕು ಅಂತ ಬಂದ್ ಹೆಂಗೆ ದೇವಸ್ಥಾನಕ್ಕೆ ಬಂದು ಯಾರು ಎತ್ಕೊಂಬರ್ತಾರ? ಸಾಧ್ಯ ಇದೆಯಾ? ಯಾವ್ದಾರ ದೇವಸ್ಥಾನ ಎತ್ಕೊಂಬರ್ತಾರ? ನಾವು ಹ್ಯಾಂಡಿಕ್ಯಾಪ್ ಪೇಷಂಟ್ ಆಗಲ್ಲ ಅಂದ್ರೆ ನಾವೇ ಇವಾಗ ನೋಡ್ತೀವಿ ಕಾದ್ರೆ, ಹೌದಲ್ಲ? ನಾವೇ ಹ್ಯಾಂಡಿಕ್ಯಾಪ್ ಹುಡ್ಕೊಂಬರ್ತೀವಿ, ನಾವೇ ನೋಡ್ತೀನಿ. ಕಾಯ್ದೆ ಕಾಯಂಗೂ ಇಲ್ಲ, ಎತ್ಕೊಂಬರಕ್ಕೂ ಆಗಲ್ಲ ಅಂದ್ರೆ ಯಾರು ಬರ್ಬೇಡ್ರಪ್ಪ ದೇವಸ್ಥಾನಕ್ಕೆ. ಕರೆಕ್ಟ್ ಅಂತಮ್ಮ? ಕಾಯಕ್ಕೂ ಆಗಲ್ಲ, ಎತ್ಕೊಂಬರಕ್ಕೂ ಆಗಲ್ಲ ಅಂತಕ್ಕಂಥ ಯಾರು ಬರ್ಬೇಡಿ. ಮಕ್ಕಳಿದಾರೆ, ಎರಡು ಹೆಣ್ಮಕ್ಳು, ಮೂರ್ ಹೆಣ್ಮಕ್ಳು, ಯಾವ ನಮ್ಮ ಹೇಳುತ್ತೆ ಎರಡು ಹೆಣ್ಮಕ್ಳು ಇದಾರಂತೆ, ಮನೆಗೆ ಹೋಗಕ್ ಆಗುತ್ತ ಅಂತೆ. ಮತ್ತೆ ಹೆಣ್ಮಕ್ಳು ಮತ್ತೆ ಆಸ್ತಿ ಕೊಡಲ್ವಾ? ಅನಾಥರಂತವ್ರು. ಎರಡು ಹೆಣ್ಮಕ್ಳು ಇದಾವಂತೆ, ಎಲ್ಲ ಅಕ್ಕ ಅಕ್ಕ ಕೈ ಯಾರು ಎರಡು ಹೆಣ್ಮಕ್ಳು ಇದಾರೆ, ಎರಡು ಹೆಣ್ಮಕ್ಳು ಇದಾರಂತೆ. ಅವ್ರ ಮನೆಗೆ ಹೋರ್ ನಾಚಿಕೆ ಆಗ್ತಂತೆ, ಹೋಗಕ್ ಆಗತ್ತಂತೆ. ಯಾಕೆ ಮತ್ತೆ ಆಸ್ತಿ ಯಾಕೆ ಕೊಡ್ತೀರಾ? ಆಸ್ತಿ ಆಸ್ತಿ ಹಂಗ ಅನಸಂ ಬರೀರಿ, ಕರೆಕ್ಟರಪ್ಪ? ಹೆಣ್ಮಕ್ಳಿರ್ಲಿ ಗಂಡ್ ಮಕ್ಳಿರ್ಲಿ, ನೀವು ಯಾರು ಹೋಗಕ್ಕಲ್ಲ ಅಂತ ಹುಟ್ಟು ನಾಟಕ. ಆ ಮನೆಗೆ ಹೋಗಕ್ಕಾಗಲ್ಲ ನಾವು, ಆ ಮನೆಗೆ ಹೋಗಕ್ಕಾಗತ್ತಾ ಸಾಕಲ್ಲ ಅಂದ್ರೆ ನೀವು ಸರಿಯಾಗಿ ಬೆಳೆಸಿಲ್ಲ ಅಂತ ಅರ್ಥ. ಯಾರು ಏನ್ ಬೇಕಾದ್ರೂ ಹಾಕ್ರಪ್ಪ ಬ್ಯಾಡ್ ಮೆಸೇಜ್. ನಾವು ಆ ಪೇಷಂಟ್ಗಳು ಎತ್ತಿ ಬರೋಷ್ಟು ನಮಗೆ ಇಲ್ಲಿ ಜಾಗ ಟೈಮ್ ಇರಲ್ಲ. ನಾವು ಫ್ರೀ ಯಂತ್ರ ಕಟ್ತಾ ಇದೀವಿ, ದಾಸೋಹ ದಾಸ ನೋಡ್ತೀವಿ. ಇದು ಕಾರ ಕುಣಿಸಿ ಶೈಲ ಬಂದು ಸರಿಯಮ್ಮ. ಒಂದ್ ವೇಳೆ ನಾವು ಕಾರ್ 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 ನಾವು ಬರೋತಕ್ಕ ಕಾಯಂಗಿದ್ರೆ ಬನ್ನಿ. ಕರ್ಕೊಂಬರಕ್ ನಿಮ್ಗೆ ಆಗಿಲ್ಲ, ನಿಮ್ಮ ಅಪ್ಪ ಅಮ್ಮ ಎತ್ಕೊಂಬರಕ್ ನಿಮ್ಗೆ ಅದೃಷ್ಟ ಇಲ್ಲ, ನಿಮ್ಗೆ ಏಕ್ತಾ ಇಲ್ಲ ಅಂದ್ರೆ ನಾವು ಬರೋತಕ್ಕ ಕಾಯಿರಿ. ನಾವು ಕಾಯ ನೋಡು, ಕಾಯಂಗಿಲ್ಲ ಅಂತೆ, ಒತ್ಕೊಂಬರಕ್ಕಾಗಲ್ಲ ಅದು ಮೂರ್ ಜನ ಕೈಲಿ. ಮುಚ್ಕೊಂಡು ಹೋದ್ರೆ ಹೋಗಿಲ್ವಾ? ಹೆಂಗೋದ್ರು ತೋರ್ಸಂತ ಯಾರೋ ಸರಿ ಈಗ ತಿಳ್ಕೊಂಡು ಹೋದ್ಲು ಅಮ್ಮ. ಈಸಿ ಅಂದ್ರೆ ಫ್ರೀ ದೇವ್ರು ನೋಡ್ತಾ ಗೊತ್ತಾಗುತ್ತೆ ಅವ್ರಿಗೆ, ಯೂಟ್ಯೂಬ್ ನೋಡ್ಕೊಂಡ್ ಬಂದಿರ್ತಾರಂತೆ. ರೆಸ್ಪಾನ್ಸ್ ಹೆಂಗ್ ಗೊತ್ತಾ? ಫಸ್ಟ್ ಎತ್ಕೊಂಬರ್ಬೇಕು. ಏನೇ ಕಷ್ಟ ಇದೆ ಕಾಯಿಲೆ ಗೊತ್ತಿಲ್ಲ, ಅಲ್ಲ ದೊಡ್ಡದಲ್ಲ, ತಾಯಿ ದೇವ್ರ ದೊಡ್ಡದಾಗತ್ತ. ದೇವ್ರ ಮುಂದೆ ಬಂದು ಒಂದ್ಸರಿ ಕುಂಡಿಸ್ಬೇಕು, ತಾಯಿ ಏನ್ ನೋಡ್ತಾ ನೋಡ್ಬೇಕು. ತಡ್ರಮ್ಮ, ಹೆಣ್ಮಕ್ಳು ಮನೆಗೆ ಹೋರಮ್ಮ.
ಯಾರೋ ಒಂದು ಗಂಡ ಹೆಂಡತಿ ಬಂದು ಮೂಗೋಜಿ ಕೊಟ್ಟಾರ ನಮ್ಮ ಮೇಲೆ ಲೇಟ್ ಆಗುತ್ತೆ ಅಂತ. ಇನ್ನೇನ್ ಮಾಡೋದು ನಿಮ್ಮ ಸೇವೆ? ಯಾವನಾರು ಬಿಟ್ಟಿ ಸೇವೆ ಮಾಡ್ತಾರ? ನಂತರ ಫ್ರೀ ಕಟ್ತೀವಿ. ಅವ ಚಪ್ಪಲಿ ಹಾಕೊಂಡು ನಾವು.